ಚಂಚಲಗೂಡ ಜೈಲು ಪಾಲಾಗಿದ್ದ ಸ್ಟೈಲಿಶ್ ಸ್ಟಾರ್ Allu Arjun ಇವತ್ತು ಬೆಳಗ್ಗೆ ರಿಲೀಸ್ ಆಗಿದ್ದಾರೆ. ಇಡೀ ರಾತ್ರಿ ಜೈಲಿನ ನೆಲದಲ್ಲಿ ಮಲಗಿದ್ದ Allu Arjun ಹೊರಬಂದ ಬಳಿಕ ಕ್ಷಮೆ ಯಾಚಿಸಿದ್ದಾರೆ. ನೊಂದ ಕುಟುಂಬದ ಜೊತೆಗೆ ನಾನು ಇರೋದಾಗಿ ಹೇಳಿದ್ದಾರೆ. ಇದರ ಮಧ್ಯೆ Allu Arjun ಬಂಧನಕ್ಕೆ ರಾಜಕೀಯ ಬಣ್ಣ ಮೆತ್ಕೊಂಡಿದೆ.
ಕಾಲ್ ತುಳಿತ ಕೇಸ್ನಲ್ಲಿ Allu Arjun ಅಂದರ್ ಬಾಹರ್. ಹೈದರಾಬಾದ್ನ ಚಂಚಲಗೂಡ ಜೈಲಿಂದ ಪುಷ್ಪ ರಿಲೀಸ್. ಜೈಲಿನಲ್ಲಿ ನೆಲದ ಮೇಲೆ ಮಲಗಿದ್ದ ಐಕಾನ್ ಸ್ಟಾರ್ Allu Arjun ಇಂದು ಬೆಳಗ್ಗೆ 6:40ಕ್ಕೆ ಚಂಚಲಗೂಡ ಜೈಲಿನಿಂದ ಬಿಡುಗಡೆಯಾಗಿದ್ದಾರೆ. ನಿನ್ನೆ ಸಂಜೆ ಜೈಲು ಪಾಲಾಗಿದ್ದ ಅಲ್ಲು ಅರ್ಜುನ್ಗೆ ಜೈಲಾಧಿಕಾರಿಗಳು ವಿಚಾರಣಾಧೀನ ಕೈದಿ ಸಂಖ್ಯೆ 7697 ನೀಡಿದ್ರು. ಮಂಜಿರಾ ಬ್ಯಾರಕ್ನಲ್ಲಿ ರಾತ್ರಿ ತಂಗಿದ್ದ Allu Arjun ನೆಲದ ಮೇಲೆ ಮಲಗಿದ್ರಂತೆ. Allu Arjun ಇದ್ದ ಬ್ಯಾರಕ್ನಲ್ಲಿ ಮತ್ತಿಬ್ಬರು ವಿಚಾರಣಾಧೀನ ಕೈದಿಗಳಿದ್ರು ಅಂತ ವರದಿಯಾಗಿದೆ. ಕಾಲ್ತುಳಿತ ಉಂಟಾಗಿ ರೇವತಿ ಅನ್ನೋರು ಮೃತಪಟ್ಟಿದ್ರು. ಈ ಸಂಬಂಧ ನಟ Allu Arjun ವಿರುದ್ಧವೂ ಕೇಸ್ ದಾಖಲಾಗಿತ್ತು. ನಿನ್ನೆ Allu Arjun ಬೆಡ್ರೂಮ್ಗೆ ನುಗ್ಗಿದ್ದ ಚಿಕ್ಕಡಪಲ್ಲಿ ಪೊಲೀಸರು ಅಲ್ಲೂರನ್ನ ಬಂಧಿಸಿದ್ರು. ವಿಚಾರಣೆ ನಡೆಸಿದ್ದ ಸೆಷನ್ ಕೋರ್ಟ್ 14 ದಿನ ನ್ಯಾಯಾಂಗ ಬಂಧನಕ್ಕೆ ವಹಿಸಿತ್ತು. ಇದರಿಂದ ಕುಟುಂಬಸ್ಥರು, ಅಭಿಮಾನಿಗಳು ಶಾಕ್ಗೆ ಒಳಗಾಗಿದ್ರು. ಆದ್ರೆ ಪುಷ್ಪ ಜೈಲಿಗೆ ಕಾಲಿಡ್ತಾ ಇದ್ದಂತೆ ಹೈಕೋರ್ಟ್ನಿಂದ ಜಾಮೀನಿನ ಸಿಹಿ ಸುದ್ದಿ ಸಿಕ್ಕಿತ್ತು. ಆದ್ರೂ ಜಾಮೀನು ಪ್ರಕ್ರಿಯೆ ವಿಳಂಬವಾಗಿದ್ರಿಂದ ಜೈಲಲ್ಲೇ ರಾತ್ರಿ ಕಳೆದ Allu Arjun ಇವತ್ತು ಬೆಳ್ಳಂ ಬೆಳಗ್ಗೆ ರಿಲೀಸ್ ಆದ್ರು. ಜೈಲಿನಿಂದ ಬಂದ ಅಲ್ಲುಗೆ ಕುಟುಂಬದಿಂದ ಅಪ್ಪುಗೆಯ ಸ್ವಾಗತ. ಜೈಲಿನಿಂದ ಹೊರಬಂದ Allu Arjun ನೇರವಾಗಿ ಮನೆಗೆ ಹೋಗ್ಲಿಲ್ಲ. ಬದಲಾಗಿ ಗೀತಾ ಆರ್ಟ್ಸ್ ಕಚೇರಿಗೆ ತೆರಳಿದ್ದ ಅಲ್ಲು ಕೆಲ ಸಮಯದ ನಂತರ ಮನೆಗೆ ಬಂದ್ರು. ಈ ವೇಳೆ ಪುತ್ರ, ಪುತ್ರಿ ಮತ್ತು ಪತ್ನಿ ಅಲ್ಲು ಅರ್ಜುನ್ರನ್ನ ಅಪ್ಪಿ ಸ್ವಾಗತಿಸಿದ್ರು. ದೃಷ್ಟಿ ತೆಗೆದು ಕುಂಬಳಕಾಯಿ ಒಡೆದು ಬರಮಾಡಿಕೊಂಡ್ರು. Allu Arjun ನಿವಾಸಕ್ಕೆ ಬರ್ತಾ ಇದ್ದಂತೆ ಸಿನಿತಾರೆಯರ ದಂಡು ಎಂಟ್ರಿ ಕೊಟ್ಟಿತ್ತು. ನಟ ಉಪೇಂದ್ರ ಮತ್ತು ಯುಐ ಚಿತ್ರತಂಡ ಅಲ್ಲು ಮನೆಗೆ ಭೇಟಿ ನೀಡಿತ್ತು. Pushpa 2 ಚಿತ್ರತಂಡ ನಿರ್ದೇಶಕರಾದ ಸುಕುಮಾರ್, ಕೊರಟಾಲ ಶಿವ, ನಟರಾದ ವಿಜಯ ದೇವರಕೊಂಡ, ನಾಗಚೈತನ್ಯ ಸೇರಿದಂತೆ ಹಲವರು ಅಲ್ಲು ನಿವಾಸಕ್ಕೆ ಆಗಮಿಸಿ ಯೋಗಕ್ಷೇಮ ವಿಚಾರಿಸಿದ್ರು.
ನೊಂದ ಕುಟುಂಬದ ಜೊತೆಗಿರ್ತೀನೆಂದು ಕ್ಷಮೆ ಯಾಚಿಸಿದ ಪುಷ್ಪ. ಜೈಲಿನಿಂದ ಹೊರಬಂದ ಬಳಿಕ ಫಸ್ಟ್ ರಿಯಾಕ್ಷನ್ ಕೊಟ್ಟ Allu Arjun ಅನಾಹುತಕ್ಕೆ ಕ್ಷಮೆ ಯಾಚಿಸಿದ್ರು. ನೊಂದ ಕುಟುಂಬದ ಜೊತೆಗಿರ್ತೀನಿ ಅಂದ್ರು.
I respect the law and I will cooperate with them and I'll do the needful. And very importantly, I'd like to give my condolences once again to the family. It is very, very unfortunate that we went to watch a film and there was an accident, that is totally unintentional. To watch a movie and, due to an unfortunate accident, there's been a loss of a person. And we're always very sorry for whatever's genuinely happened.
Allu Arjun ಬಂಧನ, ಬಿಡುಗಡೆ ರಾಜಕೀಯ ಕೆಸರೆರಚಾಟ. ಈ ಮಧ್ಯೆ Allu Arjun ಬಂಧನ ರಾಜಕೀಯ ಪ್ರೇರಿತ ಅನ್ನೋ ಚರ್ಚೆ ಶುರುವಾಗಿದೆ. ತೆಲಂಗಾಣ ಸರ್ಕಾರ ರಾಜಕೀಯ ಕುಮ್ಮಕ್ಕಿನಿಂದಲೇ ಇದೆಲ್ಲ ಮಾಡ್ತಿದೆ ಅಂತ ಅಲ್ಲು ಫ್ಯಾನ್ಸ್ ಉರಿದುರಿದು ಬೀಳ್ತಿದ್ದಾರೆ. ಈತ ರಾಜ್ಯ ರಾಜಕೀಯದಲ್ಲೂ Allu Arjun ಬಂಧನ ವಿಚಾರ ಮಾತಿನ ಬಡಿದಾಟಕ್ಕೆ ವೇದಿಕೆಯಾಗಿದೆ.
ಅವರು ಥಿಯೇಟ್ರಿಗೆ ಹೋಗಿದ್ದೇ ತಪ್ಪಾದರೆ, ಥಿಯೇಟ್ರಿಗೆ ಹೋದಾಗ ಅಲ್ಲಿ ಕಾನೂನು ಸುವ್ಯವಸ್ಥೆ ಪಾಲನೆ ಮಾಡುವಂಥದ್ದು ಯಾರ ಕರ್ತವ್ಯ? ರಾಜ್ಯ ಸರ್ಕಾರದ ಕರ್ತವ್ಯ. ರಾಜ್ಯ ಸರ್ಕಾರ ಸರಿಯಾದಂಥ ಬಂದೋಬಸ್ತನ್ನು ತೆಲಂಗಾಣದಲ್ಲಿ ಮಾಡಬೇಕಾಗಿತ್ತು. ರಾಜ್ಯ ಸರ್ಕಾರಕ್ಕೆ ಅಷ್ಟು ಆದಾಯ ಬರಬೇಕಾದ್ರೆ ನಿಮ್ಮ ಪೊಲೀಸ್ ಹಾಕಕ್ಕೆ ಏನು ದಾಡಿ ನಿಮಗೆ?
ಅಲ್ಲಿ ಬಗ್ಗೆ ನನಗೆ ಗೊತ್ತಿಲ್ಲ, ಯಾಕಂದರೆ ಕಾನೂನು ಎಲ್ರಿಗೂ ಒಂದಿರಬೇಕು, ಯಾರು ಮೇಲೆ ಯಾರು ಕೆಳಗಡೆ ಅಂತ ಇರಬಾರ್ದು. ಮತ್ತು ಅಲ್ಲಿ ಯಾವ ಆಧಾರದ ಮೇಲೆ ತೆಲಂಗಾಣದಲ್ಲಿ ಮಾಡಿದರೆ ನನಗೆ ಗೊತ್ತಿಲ್ಲ.
ಕ್ರಿಯಾಶೀಲ ಕ್ಷೇತ್ರಕ್ಕೆ ಕಾಂಗ್ರೆಸ್ ಗೌರವ ಕೊಡಲ್ಲ, ಅಶ್ವಿನಿ ವೈಷ್ಣವ್ ಕಿಡಿ. ಇನ್ನು Allu Arjun ಬಂಧನ ವಿಚಾರ ಕೇಂದ್ರದಲ್ಲೂ ಕಂಪನ ಎಬ್ಬಿಸಿದೆ. ತೆಲಂಗಾಣ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಟ್ವೀಟ್ ಮೂಲಕ ಗುಡುಗಿರೋ ಕೇಂದ್ರ ಸಚಿವ ಅಶ್ವಿನಿ ವೈಷ್ಣವ್ ಕ್ರಿಯಾಶೀಲ ಕ್ಷೇತ್ರಕ್ಕೆ ಕಾಂಗ್ರೆಸ್ ಗೌರವ ಕೊಡಲ್ಲ ಅಂತ ತಿಳಿದಿದ್ದಾರೆ. ಈ ಎಲ್ಲ ಆರೋಪಕ್ಕೂ ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ಕೌಂಟರ್ ಕೊಟ್ಟಿದ್ದಾರೆ. Allu Arjun ಬಂಧನಕ್ಕೂ ಸರ್ಕಾರಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಪೊಲೀಸರು ಅವರ ಕೆಲಸ ಮಾಡಿದ್ದಾರೆ ಅಷ್ಟೇ ಎಂದಿದ್ದಾರೆ.
Allu Arjun ರನ್ನ ಜೈಲಿಗೆ ಕಳಿಸಿದ್ದಕ್ಕೆ ಇಷ್ಟೆಲ್ಲ ಚರ್ಚೆ ಆಗ್ತಿದೆ. ಹಾಗಾದ್ರೆ ಒಂದು ಜೀವಕ್ಕೆ ಬೆಲೆ ಇಲ್ವಾ? ಅವರ ಬಡ ಅಭಿಮಾನಿ ಜೀವ ಹೋಗಿದೆ, ಹೊಣೆ ಯಾರು? ಅವರು ಫಿಲ್ಮ್ ಸ್ಟಾರ್, ಬಿಸಿನೆಸ್ ಮಾಡ್ತಾರೆ, ಹಣ ಹಾಕ್ತಾರೆ, ಹಣ ಮಾಡ್ತಾರೆ. ಅವರೇನು ದೇಶ ಕಾಯಲು ಹೋಗಿ ಗಡಿಯಲ್ಲಿ ಯುದ್ಧ ಮಾಡಿ ಬಂದಿದ್ದಾರಾ? Allu Arjun ಬಂದು ಸಿನಿಮಾ ನೋಡ್ಕೊಂಡು ಹೋಗಿದ್ರೆ ಇಷ್ಟೆಲ್ಲ ಆಗ್ತಿರ್ಲಿಲ್ಲ. ಅದು ಬಿಟ್ಟು ಕಾರಿನ ಮೇಲೆ ಹತ್ತಿ ಫ್ಯಾನ್ಸ್ಗೆ ಕೈ ಬೀಸ್ತಾ ಶೋ ಮಾಡಿದ್ರು. ಅವರನ್ನ ನೋಡಲು ಹೋಗಿ ಕಾಲ್ ತುಳಿತಾಗಿ ಇಷ್ಟೆಲ್ಲ ಅನಾಹುತ ಆಯ್ತು. Allu Arjun ಪತ್ನಿ ನನ್ನ ಸಂಬಂಧಿಯೂ ಹೌದು. ಸಂಬಂಧ ಅಂತ ತಪ್ಪು ಮಾಡಿದವರನ್ನ ಬಿಡಲು ಆಗುತ್ತಾ? ಪೊಲೀಸರು ಅವರ ಕೆಲಸ ಅವರು ಮಾಡಿದ್ದಾರೆ ಅಷ್ಟೇ.
ರಾಜಕೀಯ ಏನೇ ಇರಲಿ, Allu Arjun ಒಂದು ದಿನದಲ್ಲಿ ಜೈಲಿಗೆ ಹೋಗಿ ವಾಪಸ್ಸಾಗಿದ್ದಾರೆ. Allu Arjun ಬಿಡುಗಡೆಗೆ ಅಭಿಮಾನಿಗಳು, ಕುಟುಂಬದವರು ಖುಷಿಯಾಗಿದ್ದಾರೆ. Bureau report, TV9.